ಮಾನ್ವಿ ಪುರಸಭೆಗೆ ಅಧ್ಯಕ್ಷರಾಗಿ ಲಕ್ಷ್ಮಿ, ಉಪಾಧ್ಯಕ್ಷರಾಗಿ ಮೀನಾಕ್ಷಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪಟ್ಟಣದ ಪುರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಇಂದು ನಡೆದ ಚುನಾವಣೆಯಲ್ಲಿ ವಾರ್ಡ್ ನಂಬರ್ ಹದಿನಾರರ ಸದಸ್ಯೆ ಲಕ್ಷ್ಮೀ ಗಂಡ ವೀರೇಶ್ ಅಧ್ಯಕ್ಷರಾಗಿ ಹಾಗೂ ವಾರ್ಡ್ ನಂಬರ್ ಎಂಟರ ಸದಸ್ಯೆ ಮೀನಾಕ್ಷಿ ಡಿ ರಾಮಕೃಷ್ಣ ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇಂದು ಬೆಳಗ್ಗೆ ಹತ್ತು ಗಂಟೆಗೆ ಚುನಾವಣಾಧಿಕಾರಿ ತಹಸೀಲ್ದಾರ್ ರಾಜು ಫಿರಂಗಿ ಅವರಿಗೆ ಅಧ್ಯಕ್ಷ ಸ್ಥಾನಕ್ಕೆ ವಾರ್ಡ್ ನಂಬರ್ ಸದಸ್ಯೆ ಲಕ್ಷ್ಮಿ ಅವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಮೀನಾಕ್ಷಿ ರಾಮಕೃಷ್ಣ ಅವರು ನಾಮಪತ್ರ ಸಲ್ಲಿಸಿದ್ದರು. ಬೇರೆ ಯಾವುದೇ ನಾಮಪತ್ರಗಳು ಸಲ್ಲಿಕೆ ಆಗಿದ್ದ ಪಕ್ಷದಲ್ಲಿ ಚುನಾವಣೆ ಅಧಿಕಾರಿಗಳು ಅಧ್ಯಕ್ಷ ಸ್ಥಾನಕ್ಕೆ ಲಕ್ಷ್ಮಿ ಗಂಡ ವೀರೇಶ್ ಹಾಗೂ ಉಪಾಧ್ಯಕ್ಷರಾಗಿ ಮೀನಾಕ್ಷಿ ರಾಮಕೃಷ್ಣರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದರು.
ಎಲ್ಲ ಸದಸ್ಯರು ನಮ್ಮವರು ಅಂತಕ್ಕಂಥ ರೀತಿಯಲ್ಲಿ ತಾವು ಎಲ್ಲರಿಗೆ ಒಗ್ಗಟ್ಟಿನಿಂದ ತಗೊಂಡು ಈ ಒಂದು ನಗರಸಭೆಯ ಆಡಳಿತದಲ್ಲಿ ಮಗ್ನರಾಗಬೇಕು ಅಂತಕ್ಕಂಥ ಮಾತು ಈ ಸಂದರ್ಭ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಹೀಗಾಗಿ ಈ ಒಂದು ನಗರಸಭೆಯ ಒಂದು ಅವಿರೋಧ ಇವತ್ತು ಮುಂದಿನ ದಿನಗಳಲ್ಲಿ ಮೇಲು ದಾರಿಯಾಗಿ ತೋಚರೆ ಸೋ ತೋರಿಸ್ತಕ್ಕಂಥ ಕೆಲಸ ಆಗಬೇಕು. ಯಾವುದೇ ಚುನಾವಣೆ ಬಂದರೂ ಒಮ್ಮತದಿಂದ ವಿರೋಧವಾಗಿ ಆಯ್ಕೆ ಮಾಡಿದರೆ ಆ ಸಂಸ್ಥೆ ಉತ್ತಮವಾಗಿ ಕೆಲಸ ಮಾಡೋದಕ್ಕೆ ಅನುಕೂಲ ಆಗ್ತದಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಇಂಥ ಒಂದು ಅವಿರೋಧ ಆಯ್ಕೆ ಇವತ್ತು ಮಾನ್ವಿ ನಗರಸಭೆಯಲ್ಲಿ ಅಂದರೆ ನಮಗೆ ಹೆಚ್ಚಿನ ಹೆಚ್ಚಿನ ಸಂತೋಷ ತರ್ತಕ್ಕಂಥದ್ದಾಗಿದೆ. ಈ ಎಲ್ಲ ಸದಸ್ಯರನ್ನು ತಾವು ವಿಶ್ವಾಸಕ್ಕೆ ತಗೊಂಡು ಈ ಆಡಳಿತಾತ್ಮಕವಾದಂಥ ಒಂದು ಇದರಲ್ಲಿ ತಾವು ಒಳಪಡಿಸಿಕೊಂಡು ಕೆಲಸದಲ್ಲಿ ಮಗ್ನರಾಗಬೇಕಂತೇಳಿ ಈ ಸಂದರ್ಭದ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಸದಸ್ಯರಿಗೂ, ಚೀಫ್ ಆಫೀಸರ್ಗೂ, ಆಡಳಿತ ಎಲ್ಲ ಸದಸ್ಯರಿಗೂ ಇವತ್ತೇನಪ್ಪ ಅಂದರೆ ನನ್ನ ಮಾತುಗಳು ಹೇಳಿ ಈ ಒಂದು ನಾಲ್ಕು ಮಾತು ವಿರಾಮ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ಹೇಳಿ ನಾನು ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್.